ಈ ಕೇಸನ್ನ ಇಷ್ಟಕ್ಕೆ ಮುಗಿಸಲ್ಲ ಬಂಗ್ಲೆ ಗುಡ್ಡದ ಅವಶೇಷ. 100% ನಡೆದೇ ನಡೆಯುತ್ತೆ. ಸೌಜನ್ಯ ನ್ಯಾಯಕ್ಕಾಗಿ ಮಹಾಸಮಾವೇಶ. ಎಸ್, ಒಂದು ಮಹಾ ಸಮಾವೇಶಕ್ಕೆ, ಮಹಾ ಹೋರಾಟಕ್ಕೆ ವೇದಿಕೆ ಸಿದ್ಧ ಆಗ್ತಾ ಇದೆ. ಬೇರೆ ಯಾರೂ ಅಲ್ಲ, ಸೌಜನ್ಯ ಹೆಸರಿನಲ್ಲೇ, ಸೌಜನ್ಯ ಹೋರಾಟಗಾರರಿಂದಲೇ ಒಂದು ಬೃಹತ್ ಹೋರಾಟಕ್ಕೆ ಈಗ ಕಾಲ ಕೂಡಿ ಬರ್ತಾ ಇದೆ. ಯಾವಾಗ, ಯಾವ ರೀತಿಯ ಪ್ಲಾನ್ ನಡೀತಾ ಇದೆ, ಎಲ್ಲಿ ನಡೆಯುತ್ತೆ ಸಮಾವೇಶ, ಯಾವ ಕಾರಣಕ್ಕಾಗಿ ಈಗ ಸಮಾವೇಶವನ್ನು ಮಾಡ್ತಿದ್ದಾರೆ, ಯಾವ ಸಂದೇಶದೊಂದಿಗೆ ಸಮಾವೇಶವನ್ನು ಮಾಡ್ತಾರೆ, ತನಿಖೆಯ ನಡುವೆ ಸಮಾವೇಶವೇ? ಎಸ್, ಈ ರೀತಿಯ ಹತ್ತಾರು ಪ್ರಶ್ನೆಗಳಿಗೆ ಉತ್ತರ ಕೊಡುವ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, SIT ತನಿಖೆ ನಡೀತಾ ಇದೆ. ಒಂದು ಕಡೆ ಬಂಗ್ಲಾಗುಡ್ಡದಲ್ಲಿ ಭೂಮಿಯ ಮೇಲ್ಭಾಗದಲ್ಲಿ ಇದ್ದಂತಹ ಅಸ್ಥಿಪಂಜರದ ಅವಶೇಷಗಳು, ತಲೆಬುರುಡೆ, ಮೂಳೆ, ಎಲುಬು ಎಲ್ಲವನ್ನು ಕೂಡ ಆರಿಸ್ಕೊಂಡು ಬಂದಿದ್ದಾರೆ, ಮಹಜರ್ ಮಾಡಿದ್ದಾರೆ. ತನಿಖೆ ಅದ್ರ ಪಾಡಿಗದು ನಡೀತಾ ಇದೆ. ಅಗ್ದು ನೋಡ್ತಾರಾ? ಅದು ಕೋರ್ಟ್ ಡಿಸೈಡ್ ಮಾಡಬೇಕು. ಕೋರ್ಟಲ್ಲಿನೂ ಕೂಡ ಮ್ಯಾಟರ್ ಪೆಂಡಿಂಗ್ ಇದೆ. ಒಂದು ಕಡೆ 23ನೇ ತಾರೀಕು ಚಿನ್ನಯ್ಯನ ತಪ್ಪೊಪ್ಪಿಗೆ ಹೇಳಿಕೆ ರೆಕಾರ್ಡ್ ಆಗುವಂತಿದ್ದೆ ಬೆಳ್ತಂಗಡಿ ಜಡ್ಜ್ ಮುಂದೆ. ಅದಾದ ನಂತರ ಹೈಕೋರ್ಟಲ್ಲಿ ಏನು ತೀರ್ಪು ಬರುತ್ತೆ ಅದನ್ನು ಆಧರಿಸಿ ತನಿಖೆ ಹೋಗುವ ದಿಕ್ಕು ತೀರ್ಮಾನ ಆಗುತ್ತೆ. ಇದರ ನಡುವೆ ಸೌಜನ್ಯ ಮಹಾಸಮಾವೇಶ ಈಗಾಗಲೇ ವೇದಿಕೆ ಸಿದ್ಧ ಆಗಿದೆ, ಪ್ಲಾನ್ ನಡೀತಾ ಇದೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರ ನೇತೃತ್ವದಲ್ಲೇ ಒಂದು ಬೃಹತ್ ಹೋರಾಟ ಮಾಡಲಿಕ್ಕೆ ಈಗಾಗಲೇ ಚರ್ಚೆಗಳು ಆರಂಭವಾಗಿದೆ. ಅರೆ, ತನಿಖೆ ಜಾರಿಯಲ್ಲಿರುವಾಗ ಯಾಕೆ ಸಮಾವೇಶ ಯಾಕೆ ಅಂತ ಕೇಳ್ಬೋದು. ನೋಡಿ, ಸೌಜನ್ಯ ಪರ ಹೋರಾಟಗಾರರು SIT ತನಿಖೆ ಸಾಗ್ತಾ ಇರುವಂಥ ಹಾದಿಯ ಬಗ್ಗೆ ಸಂಪೂರ್ಣ ತೃಪ್ತಿಯನ್ನು ಹೊಂದಿಲ್ಲ. ಯಾಕಂದರೆ ಅವರು ಕೊಟ್ಟಂಥ ಹಲವಾರು ದೂರುಗಳನ್ನ ಯಾವುದನ್ನು ಪರಿಗಣಿಸಿಲ್ಲ, ಯಾವುದನ್ನು ಕೂಡ FIR ಮಾಡಿಲ್ಲ. ಈಗ ಫಾರ್ ಎಕ್ಸಾಂಪಲ್ನ ಹೇಳೋದು, ಸೌಜನ್ಯ ತಾಯಿ ಕುಸುಮಾವತಿಯವರು ಹೋಗಿ ಒಂದು ದೂರು ಕೊಟ್ಟರು. ಇದೇ ಚಿನ್ನಯ್ಯನೇ ಸೌಜನ್ಯ ಡೆಡ್ ಬಾಡಿನೂ ಕೂಡ ಹೂತು ಹಾಕುವಂಥ ಸಂಚು ನಡೆದ ಬಗ್ಗೆ ಕೆಲವು ಸಂದರ್ಶನಗಳಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾನೆ. ಅದರ ಬಗ್ಗೆಯೂ ತನಿಖೆ ಆಗಬೇಕು ಅಂತ ಹೇಳಿ ಅದನ್ನು FIR ಮಾಡಿಲ್ಲ. ಮತ್ತೊಂದು ಕಡೆ ಆನೆ ಮಾವುತ ಜೋಡಿ ಕೊಲೆ ಪ್ರಕರಣ, ಅದರ ಬಗ್ಗೆ ದೂರು ಸಲ್ಲಿಕೆ ಆಯಿತು, ಅದು ಕೂಡ FIR ಆಗಲಿಲ್ಲ. ಹೀಗೆ ಬೇರೆ ಬೇರೆ ಕೇಸೆಲ್ಲ ಆಗಿದೆ. ಈಗ ತುಕಾರಾಮ್ ಗೌಡ ಹಾಗೂ ಪುರಂದರ ಗೌಡ ಅದೇ ಕಾರಣಕ್ಕಾಗಿ ಅವ್ರ ಕೇಸನ್ನು ಕೂಡ FIR ಮಾಡಲಿಲ್ಲ ಅನ್ನೋ ಕಾರಣಕ್ಕಾಗಿ ಕೋರ್ಟಿಗೆ ಹೋಗಿರೋದು. ಕೋರ್ಟಲ್ಲಿ ಏನಾಗುತ್ತೆ ಅಂತ ನೋಡೋಣ. ಸೊ ಈ ಎಲ್ಲ ಹಿನ್ನೆಲೆಯಲ್ಲಿ ಮತ್ತು ಈಗ ಬಂಗ್ಲೆಗುಡ್ಡದಲ್ಲಿ ಮಹಾಜರ್ ಮಾಡಿದ್ರಲ್ಲ, ಆ ಸ್ಥಳವನ್ನು ಕರ್ಕೊಂಡು ಹೋಗಿ ತೋರಿಸಿದ್ದೇ ವಿಠ್ಠಲಗೌಡ, ಆದರೆ ಅವ್ರನ್ನ ಮುಂದೆ ನಿಲ್ಲಿಸಿಕೊಂಡು ಅಲ್ಲಿ ಮಹಾಜರ್ ಮಾಡಲಿಲ್ಲ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಎತ್ತಿದ್ದಾರೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಈಗ ಸೌಜನ್ಯ ಹೋರಾಟಗಾರರು ತಾವು ಯಾವ ದೂರನ್ನು ಕೊಟ್ಟರೂ ಅದನ್ನು ಸ್ವೀಕಾರ ಮಾಡ್ತಾ ಇಲ್ಲ, ತಿರಸ್ಕರಿಸ್ತಾ ಇದ್ದಾರೆ, FIR ಮಾಡ್ತಾ ಇಲ್ಲ ಅನ್ನೋದು ಒಂದು ಕಡೆ. ಮತ್ತೊಂದು ಕಡೆ ಈ ತನಿಖೆ ಕೂಡ ಹೋಗ್ತಾ ಇರುವಂಥ ಹಾದಿ, ಅದು ಹುಟ್ಟಾಕಿರುವಂಥ ಪ್ರಶ್ನೆಗಳು, ಈ ಎಲ್ಲ ಹಿನ್ನೆಲೆಯಲ್ಲಿ ನ್ಯಾಯಕ್ಕಾಗಿ ಸತ್ಯಕ್ಕಾಗಿ ಒಂದು ಬೃಹತ್ ಹೋರಾಟವನ್ನು ಮಾಡಲಿಕ್ಕೆ ರೆಡಿಯಾಗಿದ್ದಾರೆ. ಪ್ಲಾನ್ ರೆಡಿ ಆಗ್ತಾ ಇದೆ, ಕಾರ್ಯತಂತ್ರ ಸಿದ್ಧ ಆಗ್ತಾ ಇದೆ. ಎಲ್ಲಿ ಸಮಾವೇಶ? ಈಗ ಅವ್ರು ಪ್ಲಾನ್ ಮಾಡಿರೋ ಪ್ರಕಾರ ಬೆಂಗಳೂರಲ್ಲೇ ಸಮಾವೇಶವನ್ನು ಮಾಡಬೇಕು. ಬೆಂಗಳೂರಲ್ಲಿ ಒಂದು ಬೃಹತ್ ಹೋರಾಟವನ್ನು, ಜನಸಮಾವೇಶವನ್ನು, ಜನ ಹೋರಾಟವನ್ನು ಹಮ್ಮಿಕೊಳ್ಬೇಕು ಅಂತೇಳಿ ಈಗ ಪ್ಲಾನ್ ಮಾಡಿದ್ದಾರೆ. ಯಾವಾಗ? ಸದ್ಯದಲ್ಲೇ, ದಿನಾಂಕ ಇನ್ನೂ ನಿಶ್ಚಯ ಮಾಡಿಲ್ಲ. ಒಂದು ಕಡೆ SIT ಈ ಕೋರ್ಟ್ ತೀರ್ಪಿನ ನಂತರ ಯಾವ ದಿಕ್ಕಲ್ಲಿ ಹೋಗುತ್ತೆ ಅದನ್ನು ಕೂಡ ಕಾದು ನೋಡ್ತಾರೆ. ಇನ್ಫ್ಯಾಕ್ಟ್ ಅವರು ಕೋರ್ಟ್ನ ತೀರ್ಪಿಗೋಸ್ಕರ ಈಗ ಕಾಯ್ತಾ ಇದ್ದಾರೆ. ಅದು ಬರಲಿ, ಅದಾದ ನಂತರ SIT ಯಾವ ಹೆಜ್ಜೆಯನ್ನು ಇಡುತ್ತೆ ಅದನ್ನು ಆಧರಿಸಿ ನಾವು ನಮ್ಮ ಹೋರಾಟವನ್ನು ರೂಪಿಸೋಣ ಅನ್ನುವಂಥ ಪ್ಲಾನ್ನ ಮಾಡಿಕೊಂಡಿದ್ದಾರೆ. ಯಾಕಂದರೆ ಇತ್ತೀಚೆಗೆ ಬೆಂಗಳೂರಿಗೆ ಬಂದಂತಹ chinnaiah, ಬೆಂಗಳೂರಿಗೆ ಬಂದಂತಹ ಜಯಂತ್ ಟಿ ಹಾಗೂ ದಿನೇಶ್ ಗಾಣಿಗ ಇವರು ಬಹಿರಂಗವಾಗಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಇದರ ಬಗ್ಗೆ. ನಾ ಆ ವಿಡಿಯೋ ಕೂಡ ನಿಮಗೆ ಪ್ಲೇ ಮಾಡಿ ತೋರಿಸ್ತೀನಿ. ಅವರು ಸ್ಪಷ್ಟವಾಗಿ ಹೇಳ್ತಾರೆ, ಎಲ್ಲೋ ಒಂದು ಕಡೆ ಈ ಕೇಸನ್ನು ಮುಚ್ಚಾಕುವಂಥ ಪ್ರಯತ್ನ ನಡೀತಿದೆಯೇನೋ ಅನ್ನುವಂಥ ಅನುಮಾನ ನಮಗೆ ಕಾಡ್ತಾ ಇದೆ. ಈ ಪ್ರಕರಣವನ್ನು ಹಳ್ಳ ಹಿಡಿಸಿ ಮುಗಿಸೋ ಹಾಗೆ ಕಾಣಿಸ್ತಾ ಇದೆ. ಜೊತೆಗೆ ನಮ್ಮ ತೇಜೋವಧೆ ಮಾಡುವಂಥ ಪ್ರಯತ್ನಗಳು ಕೂಡ ನಡೀತಾ ಇದೆ. ಆದರೆ ಈ SIT ಕೇಸನ್ನು ಮುಗಿಸೋದಕ್ಕೆ ಸಾಧ್ಯ ಇಲ್ಲ, ನಾವು ಬಿಡೋದಿಲ್ಲ. ಮುಂದಿನ ಹೋರಾಟದ ಚಿಂತನೆಯನ್ನು ಮಾಡ್ತಾ ಇದ್ದೇವೆ. ಶೀಘ್ರದಲ್ಲೇ ದಿನಾಂಕವನ್ನು ಘೋಷಣೆ ಮಾಡ್ತೇವೆ. ದೊಡ್ಡ ಹೋರಾಟವನ್ನು, ಸಮಾವೇಶವನ್ನು ಬೆಂಗಳೂರಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮೊದಲು ವಿಡಿಯೋ ನೋಡ್ಕೊಂಡು ಬನ್ನಿ, ಅದಾದ ನಂತರ ಇದರ ಪರಿಣಾಮ ಏನು ಅಂತ ನಾನು ಹೇಳ್ತೀನಿ.
ಅದು ಇವಾಗ ಎಲ್ಲರೂ ಕೂತೊಂದು ತೀರ್ಮಾನ ಮಾಡಿ, ಇಷ್ಟು ದಿನ ಬುರುಡೆ ಗ್ಯಾಂಗ್ ಅಂತ ಒಂದು ಹೆಸರಿತ್ತು, ಇನ್ನೊಂದು ಕಡೆಯಿಂದ ಷಡ್ಯಂತ್ರ ಇತ್ತು. ಇವಾಗ ಜನತೆ ಗೊತ್ತಾಗಿದೆ ಯಾರು ಷಡ್ಯಂತ್ರ ಮಾಡ್ತಾ ಇರೋದು, ಯಾರ ಮೇಲೆ ಷಡ್ಯಂತ್ರ ಮಾಡ್ತಾ ಇರೋದು ಇವಾಗ ಗೊತ್ತಾಗಿದೆ. ಜನರು ಇನ್ನು ಎಚ್ಚೆತ್ತುಕೊಳ್ಬೇಕು. ಇನ್ನು ಇವಾಗ ಆದಷ್ಟು ಬೇಗ ಒಂದು ಕರೆ ಕೊಡ್ತೀವಿ ಹೋರಾಟಕ್ಕೆ, ಪ್ರತಿಯೊಬ್ಬರು ಕೈ ಜೋಡಿಸ್ಬೇಕು.
ಚರ್ಚೆ ಮಾಡ್ತಾ ಇದ್ದೀವಿ.
ಚರ್ಚೆ ಮಾಡ್ತಾ ಇದ್ದೀವಿ.
ಬೆಂಗಳೂರಲ್ಲಿ ಮಾಡೋದ್ರ ಬಗ್ಗೆ ಇಡೀ ರಾಜ್ಯಾದ್ಯಂತ ಜನ ಬೆಂಗಳೂರಲ್ಲಿ ಸೇರಿ ಒಂದು ದೊಡ್ಡ ಮಟ್ಟದ ಹೋರಾಟ ಮಾಡ್ಲಿಕ್ಕೆ ಚರ್ಚೆ ಆಗ್ತಾ ಇದೆ. ಅದೇ ಸದ್ಯದಲ್ಲಿ ಮಹೇಶಣ್ಣ ಅದನ್ನ ಡೇಟ್ ಫಿಕ್ಸ್ ಮಾಡ್ತಾರೆ. ಎಲ್ಲ ಸೇರಿ ಒಂದು ಕೂತ್ಕೊಂಡು ಹೋರಾಟ ಮಾಡೋದ್ರ ಬಗ್ಗೆ ಡೇಟ್ ಫಿಕ್ಸ್ ಮಾಡ್ತಾರೆ. ಎಲ್ಲ ಜನತೆ ನಾವು ಕೇಳೋದಿಷ್ಟೇ, ರಾಜ್ಯದ ಜನತೆಯಲ್ಲಿ ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟೇ, ನ್ಯಾಯಪರವಾಗಿ ಹೋರಾಟಕ್ಕೆ ಬನ್ನಿ. ಖಂಡಿತವಾಗಿ ಅವ್ರ ಹತ್ರ ಕೇಳ್ಕೊಳ್ಳೋದಿಷ್ಟೇ, ಇದು ಷಡ್ಯಂತ್ರ ಯಾರು ಮಾಡ್ತಿದ್ರು ನಿಮ್ಗೆ ಅರ್ಥ ಆಗಿದೆ. ಮತ್ತು ಮತ್ತು ಈ ನೋವನ್ನು ತಡ್ಕೊಳ್ಳಿಕ್ಕೆ ಆಗುದಿಲ್ಲ, ಇದಕ್ಕೊಂದು ಇತಿಶ್ರೀ ಕೊಡ್ಲೇಬೇಕು. ಹಾಗಾಗಿ ಒಂದು ಕರೆ ಕೊಟ್ಟಾಗ ಇಡೀ ರಾಜ್ಯದ ಜನ ಒಂದು ಬೆಂಗಳೂರಿನಲ್ಲಿ ಒಟ್ಟಾಗುವಂತ ನಾವು ಕೇಳ್ಕೊಳ್ತೇವೆ. ಖಂಡಿತ ಇದೆ, ಮಾಡ್ಲೇಬೇಕು, ಮಾಡ್ಲೇಬೇಕು. ಸದ್ಯದಲ್ಲೇ ಆ ಕೆಲಸ ಆಗ್ಲೇಬೇಕು.
ಇವಾಗ ಮಹೇಶಣ್ಣ, ಗಿರೀಶಣ್ಣ ನಾವೆಲ್ಲ ಕೂತು ಮಾತಾಡ್ತಾ ಇದ್ದೀವಿ. ನಾವು ಎಲ್ಲರೂ ಸೇರಿ, ಕರ್ನಾಟಕ ರಾಜ್ಯದ ಜನತೆ ಸೇರ್ಬೇಕಿನ್ನು ಇವಾಗ. ಒಬ್ಬೊಬ್ಬರೇ ಮಾತಾಡೋದಲ್ಲ, ಎಲ್ಲರೂ ಸೇರಿ ಒಂದು ದೊಡ್ಡ ಒಂದು ಹೋರಾಟಕ್ಕೆ ಕರೆ ಕೊಡುವ ಎಲ್ಲ ಒಂದು ಪ್ಲಾನ್ ಬಂತು ಮಾಡ್ತಾ ಇದ್ದೀವಿ.
ಎಸ್, ಹೋರಾಟದ ಬಗ್ಗೆ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಹೋರಾಟ ನಡೆಯೋದು ಖಚಿತ, ಅದರಲ್ಲಿ ಯಾವ ಡೌಟು ಇಲ್ಲ. ಆದರೆ ಅದರ ಪರಿಣಾಮ ಏನಾಗುತ್ತೆ ನೋಡಿ. ಒಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನೀವು ನ್ಯಾಯವನ್ನು ಪಡೆಯಬೇಕಿದ್ರೆ ನಿಮಗಿರುವ ದಾರಿ ಒಂದೇ, ಹಾದಿ ಒಂದೇ, ಮಾರ್ಗ ಒಂದೇ, ಹೋರಾಟ, ಜನ ಹೋರಾಟ. ಸೊ ಇವರಿಗೆ ಯಾವಾಗ ಇನ್ನೂ ಕೂಡ ನ್ಯಾಯ ಸಿಗುವಂತಹ ಆಶಾಭಾವ ಕಾಣಿಸ್ತಾ ಇಲ್ಲ ಅಂತ ಅನ್ಸ್ಲಿಕ್ಕೆ ಶುರುವಾಯಿತು, ಆಗ ಒನ್ಸ್ ಅಗೇನ್ ಜನ ಹೋರಾಟಕ್ಕೆ ಇಳಿಯುವಂತಹ ಒಂದು ಘೋಷಣೆಯನ್ನು ಮಾಡಿದ್ದಾರೆ. ಇದರ ಪರಿಣಾಮ ಏನು ಅಂದರೆ ನೋಡಿ, ಸರ್ಕಾರ ಕೈ ಕಟ್ಕೊಂಡು ಕೂರ್ಲಿಕ್ಕೆ ಆಗೋದಿಲ್ಲ, ಆ್ಯಕ್ಟ್ ಮಾಡಲೇಬೇಕಾಗುತ್ತೆ, ಉತ್ತರವನ್ನು ಕೊಡಲೇಬೇಕಾಗುತ್ತೆ. ಸೊ ಸರ್ಕಾರದ ಮೇಲೆ ಒತ್ತಡ ನಿರ್ಮಾಣ ಮಾಡುವಂತಹ ಪ್ರಯತ್ನವನ್ನು ಈ ಮೂಲಕ ಮಾಡ್ತಾರೆ. ಹಾಗೆ ಸೌಜನ್ಯ ಪ್ರಕರಣ, ಅದು ಕೂಡ ನ್ಯಾಯ ಸಿಗಬೇಕು. ಹಾಗೆ ಆನೆ ಮಾವುತ ಜೋಡಿ ಕೊಲೆ ಪ್ರಕರಣ, ಅದಕ್ಕೂ ಕೂಡ ನ್ಯಾಯ ಸಿಗಬೇಕು. ಈ ಎಲ್ಲ ಹಿನ್ನೆಲೆಯಲ್ಲಿ ಬಹುಶಃ ಈ ಹೋರಾಟದ ಮೂಲಕ ಒತ್ತಡವನ್ನು ನಿರ್ಮಾಣ ಮಾಡಿ ನ್ಯಾಯಕ್ಕಾಗಿ ಆಗ್ರಹ ಮಾಡುವಂಥ ಪ್ಲಾನ್ನ ಮಾಡ್ಕೊಂಡಿದ್ದಾರೆ. ಅಲ್ಲಿಗೆ ಇದನ್ನು ಅಷ್ಟು ಸುಲಭವಾಗಿ ನಾವು ಬಿಡುವವರಲ್ಲ, ಕೈ ಬಿಡುವವರಲ್ಲ ಅನ್ನುವ ಸಂದೇಶವನ್ನು ಈ ಮೂಲಕ ಕೊಡಲಿಕ್ಕೆ ರೆಡಿಯಾಗಿದ್ದಾರೆ. ಬಹುಶಃ ಇದು ಈ ಪ್ರಕರಣಗಳನ್ನ ಜೀವಂತವಾಗಿಡುವ ನಿಟ್ಟಿನಲ್ಲಿ ಖಂಡಿತವಾಗಿ ಈ ಹೋರಾಟ ಒಂದಷ್ಟು ಸಹಾಯವನ್ನು ಮಾಡುತ್ತೆ, ಅದರ ಮಟ್ಟಿಗೆ ಯಾವುದೇ ಡೌಟ್ ಇಲ್ಲ. ಆದರೆ ಅಂತಿಮವಾಗಿ ಏನಾಗುತ್ತೆ, we have to wait and see. ನಿಮ್ಮ ಪ್ರಕಾರ ಸಮಯೋಚಿತ ಅನಿಸುತ್ತಾ ಈ ಹಂತದಲ್ಲಿ ಸೌಜನ್ಯ ಹೋರಾಟ, ಒಂದು ಸಮಾವೇಶ, ಜನ ಹೋರಾಟ ಸಮಯೋಚಿತವೇ, ಅಗತ್ಯ ಇದೆ ಅನಿಸುತ್ತಾ? ಸೌಜನ್ಯ ಹೋರಾಟವನ್ನು ಮಾಡಬೇಕಾ ಅಥವಾ ಈಗ ಅಗತ್ಯ ಇಲ್ಲ ಅಂತ ಭಾವಿಸ್ತೀರಾ? ಏನು ಮಾಡಬೇಕೀಗ ಸೌಜನ್ಯ ಹೋರಾಟಗಾರರು ಏನು ಮಾಡಬೇಕು ಅಂತ ನೀವು ಭಾವಿಸ್ತೀರಿ? ಕಾದು ನೋಡಬೇಕಾ ಅಥವಾ ಹೋರಾಟ ಇಳಿಬೇಕಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.